ಇನ್ನೊಂದು ಮುಖ್ಯವಾದ ಪ್ರಶ್ನೆ ಅಂತಂದ್ರೆ, ತಾವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸರದಿ ಮುಗಿದ ಮೇಲೆ ನಿಮ್ಮ ಅಣ್ಣ ತಮ್ಮದಿರ್ದು ಒಂದು ಸರದಿ ಶುರು ಆಗುತ್ತೆ. ನೀವೇ ದೊಡ್ಡ ದೊಡ್ಡ ಸಿನಿಮಾಗಳು, ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಿರುವಂಥ ಮಹಾನ್ ಕಲಾವಿದರು. ಆದರೆ ಮತ್ತೊಬ್ಬ ಕಲಾವಿದನಿಗೆ ತಾವು ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೋತೀರಿ ಹೀಗೆ. ಅದನ್ನ ಇವತ್ತಿನವರೆಗೂ ನಾನು ಎಲ್ಲೂ ನೋಡೂ ಇಲ್ಲ, ಅದಕ್ಕೆ ನಿದರ್ಶನ ಕೂಡ ಇಲ್ಲ. ಯಾಕಂದ್ರೆ ದೊಡ್ಡ ಮನೆ ಎಲ್ಲ ನಾವು ಕಾಮೆಂಟ್ ಹಾಕಿರೋದು ದೊಡ್ಡ ಮನೆ ದೊಡ್ಡ ಗುಣ ಅಂತಾನೆ ಹಾಕ್ತಾ ಇರೋದು. ರಂಗಾಯಣ ರಘು ಅವ್ರಿಗೆ ತಾವು ಕಾಲಿಗೆ ನಮಸ್ಕಾರ ಮಾಡ್ಕೋತೀರಿ ಒಂದು ಪ್ರೆಸ್ ಮೀಟಲ್ಲಿ, ಯಾಕೆ ಅಂತ ನನಗೆ ಇನ್ನೂ ಅನ್ನಿಸ್ತಾ ಅದು.
ಅಪ್ಪಾಜಿ, ಅದು ಕಲೆಗೆ ಅಪ್ಪಾಜಿ, ಅದು ಶಾರದಾ ದೇವಿಗೆ ಮಾಡೋ ನಮಸ್ಕಾರ. ಅದು ಕಲೆಯಲ್ಲಿ ದೊಡ್ಡವರು ಅವರು, ವಯಸ್ಸಲ್ಲಿ ಲೆಕ್ಕ ಹಾಕ್ಬಾರ್ದು.
ಹ್ಮ್
ಮನ್ಸಿಗೆ ಅನಿಸುತ್ತೆ. ನಮ್ಮ ತಂದೆಯವ್ರು ತೋರಿಸಿರೋದು, ಅವರು ಬಾಲಣ್ಣವ್ರ ಕಾಲಿಗೆ, GV ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬರೋರು.
ಹ್ಮ್
ಅದನ್ನು ನಾವು ನೋಡಿ ನೋಡಿ ನಮಗೆ ಒಂಥರ ಒಳಗಡೆ ಹೋಗ್ಬಿಟ್ಟಿದೆ.
ಹ್ಮ್ ಆದ್ರೆ ರಂಗಾಯಣ ರಘು ಅವರು ಕೊಟ್ಟಿದ್ದೊಂದು ಫೀಲಿಂಗ್ ಏನು ಅಂತಂದ್ರೆ, ನಾನು ಖುದ್ದಾಗಿ ಇಂಟರ್ವ್ಯೂ ಮಾಡಿದಾಗ ಅವ್ರಿಗೆ, ಅವರ ಕೈ ಮುಟ್ಟಿ ನಾನು ಮುಟ್ಟದೇ ಒಂದು ದೊಡ್ಡದು, ಅಂಥವ್ರು ನನ್ನ ಕಾಲಿಗೆ ಬೀಳಿಸು ಅಂತಂದ್ರೆ ಕಣ್ಣಲ್ಲಿ ನೀರು ಹಾಕೊಂಬಿಟ್ರು ಅವರು. ಯಾಕಂದ್ರೆ ಅಷ್ಟು ಆ ಸಿನಿಮಾದಲ್ಲಿ ರಂಗಸಮುದ್ರದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಅವರು ಮಾಡಿದ್ದಾರೆ.